ಪುರ ಕ್ಷೇತ್ರದ ಜಾಲ ಹೋಬಳಿ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳೊಂದಿಗೆ ಒಕ್ಕೂಟದ ವ್ಯಾಪ್ತಿಯಲ್ಲಿ ಹಾಲು ಉತ್ಪಾದನೆ ಹೆಚ್ಚಳ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಬೆಂಗಳೂರು ಹಾಲು ಸಹಕಾರ ಒಕ್ಕೂಟದ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು ಸಭೆ ನಡೆಸಿದರು. ಉತ್ತಮ ಗುಣಮಟ್ಟದ ಹಾಲು ಶೇಖರಣೆ, ಸಂಘಗಳಲ್ಲಿ ಲೆಕ್ಕಪುಸ್ತಕಗಳ ಮಾಹಿತಿ, ರಾಸುಗಳ ತಳಿ ಅಭಿವೃದ್ಧಿ, ಸದಸ್ಯರುಗಳಿಗೆ ಬಾಮೂಲ್ನಿಂದ ಸಿಗುವ ಅನುದಾನ ಮತ್ತು ಸೌಲಭ್ಯಗಳು ಮತ್ತಿತರ ವಿಷಯಗಳ ಕುರಿತು ರೈತರು ಹಾಗೂ ಸಂಘಗಳ ಅಧ್ಯಕ್ಷರೊಂದಿಗೆ ಚರ್ಚಿಸಿದರು. ಜಾಲ ಹೋಬಳಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರುಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕರುಗಳಿಂದ ನೂತನವಾಗಿ ಬಹುಮತದಿಂದ ನಿರ್ದೇಶಕರಾಗಿ ಆಯ್ಕೆಯಾಗಿರೋ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರನ್ನ ಅಭಿನಂದನಾ ಸಮಾರಂಭ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ವೇಳೆ ಸನ್ಮಾನ್ಯ ಶ್ರೀ ಸತೀಶ್ ಕಡತನಮಲೆರವರು ಮಾತನಾಡಿ, ಸಂಘದ ವ್ಯಾಪ್ತಿಯಲ್ಲಿ ಯಾವುದೇ ಸಭೆ ಸಮಾರಂಭಗಳು ನಡೆದರೂ ನಂದಿನಿ ಉತ್ಪನ್ನಗಳನ್ನು ಮಾತ್ರ ಬಳಸಬೇಕು ಎಂದು ಮನವಿ ಮಾಡಿದರು. ಮತ್ತು ನನಗೆ ಸನ್ಮಾನಿಸಿ ಅಭಿನಂದಿಸಿದ ಜಾಲ ಹೋಬಳಿ ಹಾಲು ಉತ್ಪಾದಕರ ಸಂಘಗಳ ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ, ಸದಸ್ಯರುಗಳಿಗೆ, ಕಾರ್ಯನಿರ್ವಾಹಕರ ಅಧಿಕಾರಿಗಳಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ದೊಡ್ಡ ಬಸವರಾಜುರವರು, ಶಿಬಿರದ ಉಪವ್ಯವಸ್ಥಾಪಕ ಶ್ರೀ ಪ್ರಸನ್ನರವರು, ವಿಸ್ತರಣಾಧಿಕಾರಿ ಶ್ರೀ ದೇವರಾಜ್ರವರು, ಬೆಟ್ಟ ಹಲಸೂರು ಶ್ರೀ ಬಿ ಕೆ ರವೀಂದ್ರನಾಥ್ ಗೌಡರವರು, ತರಹುಣಸೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಮುನಿಲಕ್ಷ್ಮಮ್ಮ ಮುನೇಗೌಡರವರು, ಮುಖಂಡರಾದ ಶ್ರೀ ದಿಲೀಪ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಲಹಂಕ ಹೋಬಳಿಯ ಎಲ್ಲ ಹಾಲು ಉತ್ಪಾದಕರ ಸಹಕಾರಿ ಸಂಘದಿಂದ ಒಂದು ಅಭಿನಂದನಾ ಸಮಾರಂಭ ಮತ್ತು ಅವರ ಕುಂದುಕೊರತೆಗಳ ಒಂದು ಆಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಎಲ್ಲ ಅಧ್ಯ ಜಾಲ ಹೋಬಳಿಯ ಎಲ್ಲ ಸಹಕಾರಿ ಸಂಘದ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರುಗಳು ಎಲ್ಲರೂ ಕೂಡ. ಆ ಒಂದು ಸಭೆ ಇಷ್ಟೊತ್ತು ಕೂಡ ಭಾಳ ಸುದೀರ್ಘವಾಗಿ ಚರ್ಚೆ ಆಯಿತು. ಅವರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಕೂಡ ಗಮನ ಹರಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಮನವಿಯನ್ನು ಕೂಡ ಕೊಟ್ಟಿದ್ದಾರೆ. ಅವ್ರು ಕೇಳ್ತಕ್ಕಂಥದ್ದು ಕೂಡ ನ್ಯಾಯ ಇತ್ತು. ಇಷ್ಟು ವರ್ಷಗಳಲ್ಲಿ ಇವತ್ತು ಯಾವತ್ತೋ ಬಗೆಹರಿಬೇಕಿತ್ತ ಸಮಸ್ಯೆಗಳನ್ನ. ಅಂತಕ್ಕಂಥದ್ದು ಒಂದೇ ಅವ್ರು ಕೇಳಿರ್ತಕ್ಕಂಥದ್ದು, ಎಂಪ್ಲಾಯೀಸ್ ಮಕ್ಕಳಿಗೆ, ಸೆಕ್ರೆಟರಿಗಳ ಮಕ್ಕಳಿಗೆ ಮತ್ತು ಹಾಲು ಉತ್ಪಾದಕರ ಮಕ್ಕಳುಗಳಿಗೆ ರಿಸರ್ವೇಷನ್ ಮಾಡಬೇಕು, ಐವತ್ತು ಪರ್ಸೆಂಟು ಕೆಲಸದಲ್ಲಿ ಮೀಸಲಿಡಬೇಕು ಅಂತಕ್ಕಂಥದ್ದನ್ನ ಖಂಡಿತವಾಗಿ ಅವ್ರು ಕೇಳೋದ್ರಲ್ಲಿ ಅರ್ಥ ಇದೆ. ಅದನ್ನು ಪ್ರಾಮಾಣಿಕವಾಗಿ ಪರಿಶೀಲನೆ ಮಾಡಿ ಕಾರ್ಯಗತ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ನಾನು ಕೂಡ ಮನವಿಯನ್ನು ಮಾಡಿದ್ದೀನಿ, ಗುಣಮಟ್ಟದ ಹಾಲನ್ನು ಕೊಡಿ ಮತ್ತು ಹಾಲು ಉತ್ಪನ್ನವನ್ನು ಜಾಸ್ತಿ ಮಾಡಿ ಅಂತಕ್ಕಂಥದ್ದು.
ಮತ್ತು ಎರಡನೇದು, ನಮ್ಮದೇನು ಹಾಲು ಉತ್ಪನ್ನಗಳು ನೂರ ಎಂಬತ್ತೆರಡು ಹಾಲು ಉತ್ಪನ್ನಗಳಿದೆ, ಅದನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ ನೀವೇ ರಾಯಭಾರಿಗಳ ಕೆಲಸ ಮಾಡಬೇಕು. ನಿಮ್ಮ ಊರುಗಳಲ್ಲಿ ಏನು ಗೃಹಪ್ರವೇಶ ಆಗ್ತದೆ, ಮದುವೆ ಆಗ್ತದೆ, ನಾಮಕರಣ ಆಗ್ತದೆ, ಬರ್ತಡೇಗಳಾಗ್ತವೆ, ಈ ರೀತಿ ಹಲ ಹತ್ತು ಹಲವಾರು ಹಬ್ಬ ಹರಿದಿನಗಳಾಗ್ತವೆ. ಅಲ್ಲಿ ನೀವು ಇದನ್ನು ಆಡಿ ಇದನ್ನೇ ಒಂಥರ ಏನೇನು ಬೇಕು ಅಂತಕ್ಕಂಥ ಒಂದು ಆರ್ಡ್ರನ್ನ ತಗೊಂಡು ನಾವು ಟೋಲ್ ಫ್ರೀ ನಂಬರ್ಗೆ ಫೋನ್ ಮಾಡೋದು ನಿಮ್ಮ ಸೊಸೈಟಿ ಕಳಿಸ್ಕೊಡ್ತೀವಿ. ಅದೇನು ಪರ್ಸೆಂಟೇಜನ್ನು ಕೊಡ್ತಕ್ಕಂಥ ಏನಿತ್ತು ಏಜೆನ್ಸಿಯವ್ರಿಗೆ ಕೊಡ್ತಕ್ಕಂಥದ್ದು, ಅದನ್ನು ಕೂಡ ನಿಮ್ಮ ಲಾಭವನ್ನು ಕೂಡ ನಿಮ್ಮ ಸೊಸೈಟಿ ಕೊಡ್ತಕ್ಕಂಥದ್ದು ಮಾಡ್ತೀವಿ. ಇನ್ಮೇಲೆ ನೀವು ಕೂಡ ಮಾರ್ಕೆಟಿಂಗಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಮಾತನ್ನು ಕೂಡ ಹೇಳಿದ್ದೀನಿ. ಅವರು ಕೂಡ ಭಾಳ ಸಂತೋಷದಿಂದ ಒಪ್ಪಿದ್ದಾರೆ. ನನಗೂ ಕೂಡ ಭಾಳ ಖುಷಿ ಆಯಿತು ಇವತ್ತು ಬಂದಿದ್ದು ಇಲ್ಲಿಗೆ.
ಇನ್ನು ಪ್ರಮುಖವಾಗಿ ಬೇರೆ ಏನಾದರೂ ಸಮಸ್ಯೆಗಳು ಪ್ರಮುಖವಾಗಿ?
ನಮಸ್ಕಾರ. ಪ್ರಮುಖವಾಗಿದ್ದಂಥದ್ದು ಎರಡೇನೆ, ಒಂದು ಅವ್ರಿಗೆ ಸಂಬಳ ಜಾಸ್ತಿ ಮಾಡಬೇಕು ಅಂತಕ್ಕಂಥದ್ದು, ಮತ್ತು ಅವ್ರಿಗೆ ಆರೋಗ್ಯ ಬ ಸೆಕ್ರೆಟರಿಗಳಿಗೆ ಎಲ್ಲ ಅಂತಕ್ಕಂಥದ್ದು, ಮತ್ತು ಹಾಲು ಉತ್ಪಾದಕ ಕೂಡ ವಿಮೆಯನ್ನು ಕೊಡಬೇಕು ಅಂತಕ್ಕಂಥದ್ದು.
ಹಾಂ, ಯಾರಿಗೆ?
ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀವಿ.
ಅದು ಒಂದು ಅಂಕಿಅಂಶ ಹೇಳಿದ್ರಲ್ಲ, ಎರಡೂವರೆ ಸಾವಿರ ಕೋಟಿ.
ಇದೇನಂತಾರೆ, ನಮ್ಮಲ್ಲಿದ್ದಂಥದ್ದು ಇವಾಗ ನಾಲ್ಕು ಸಾವಿರ ಕೋಟಿ ಮಾಡಬೇಕು ಅಂತ ಇದ್ದೀವಿ ನಾವು.
ಹ್ಞೂ
ನಮ್ಮ ಒಟ್ಟು ಆದಾಯ ಇರ್ತಕ್ಕ ಬೆಂಗಳೂರು ಹಾಲು ಒಕ್ಕೂಟದ ಆಸ್ತಿ ಇರ್ತಕ್ಕಂಥದ್ದು ಎರಡೂವರೆ ಸಾವಿರ ಕೋಟಿ.
ಹ್ಞೂ ಹ್ಞೂ.
ಅದ್ರ ಮಾಲೀಕರು ಯಾರು ಅಂತಂದರೆ ರೈತರು, ಹಾಲು ಹಾಕ್ತಕ್ಕಂಥವ್ರೆ ಮಾಲೀಕರು ಅದಕ್ಕೆ. ಸೊ ಅದ್ರ ಕೂಡ ಗಮನ ಇರಬೇಕು ನಿಮಗೆ, ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದೀವಿ. ಎಲ್ಲರೂ ಕೂಡ ರೈತರು ಭಾಳ ಸಂತೋಷದಿಂದ ಇನ್ಮೇಲೆ ಮಾರ್ಕೆಟಿಂಗಲ್ಲೂ ಕೂಡ ಕೆಲಸ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ.